ದೇವ್ರೆ, ಆದಷ್ಟು ಬೇಗ ಈ ಬಡತನದ ಬವಣೆನ ದೂರ ಮಾಡಿ ನನ್ನ ಅಣ್ಣನು ಬಂದಿರೋ ನೋವು ಸಂಕಷ್ಟಗಳನ್ನೆಲ್ಲ ಪರಿಹರಿಸಿ ನನ್ನ ಕೊರಳಿಗೆ ಮಾಂಗಲ್ಯ ಭಾಗ್ಯ ಕೊಟ್ಟು ಕಂಕಣ ಬಲನ ಕರುಣಿಸು ತಂದೆ. ಇಷ್ಟೇನಪ್ಪ ನಾನು ನಿನ್ನ ಹತ್ರ ಬೇಡ್ಕೊಳ್ಳೋದು.
ಕಾವೇರಿ, ಕಣ್ಣು ಮುಚ್ಚಿ ಕೈ ಮುಗಿದು ನಿಂತ್ಕೊಂಡ್ರೆ ಆ ನಿನ್ ದೇವ್ರು ಕರುಣೆ ತೋರಲ್ಲ ಬೇಬಿ. ನೀನ್ ಮುಂದೆ ನಿಂತಿರೋ ಈ ದೇವ್ರಿಗೆ ಕೈ ಮುಗಿದ್ರೆ ಹೆಲ್ಪ್ ಮಾಡ್ತಾನೆ.
ನಾಯಿ, ನೀನ್ ಯಾಕೋ ಬಂದೆ ಇಲ್ಲಿಗೆ?
ಬೇಬಿ, ಹೂವಿರೋ ಜಾಗಕ್ಕೆ ದುಂಬಿ ಬರ್ಲೇಬೇಕಲ್ಲ. ನಿನ್ನಂತ ಸೌಂದರ್ಯವತೆ ಸೌಂದರ್ಯ ಸವಿಯೋದಕ್ಕೆ ಈ ರಸಿಕರ ರಾಜ ಎಂಟ್ರಿ ಕೊಡ್ಲೇಬೇಕಲ್ಲ.
ಹೆಣ್ಣು ಅಂದ್ರೆ ನೀನು ಕೈಯಲ್ಲಿ ಆಡೋ ಆಟದ ಗೊಂಬೆ ಅಂತ ತಿಳ್ಕೊಂಡಿದ್ಯೇನೋ? ಹೇ, ಪ್ರಾಣ ಹೋದ್ರು ಸರಿ, ಯಾವ್ದೇ ಕಾರಣಕ್ಕೂ ಮೈ ಮಾರ್ಕೊಳ್ಳಲ್ಲ ಕಣ ಇವಳು. ವಂಶಿಕನ್ ಮಗಳ ಕಣ ಇವಳು.
ನಾನು ಅಷ್ಟೇ, ನಾನು ವಂಶಿಕನ ಮಗನೇ. ನೀನು ಬಡ ಹುಡುಗಿ ಅಂತ ಹೊರತು ನಿನ್ನ ಕೈ ಹಿಡಿಯೋಕ್ ಬಂದಿರೋ ವರ.
ಬೇಬಿ, ಕಲ್ದೇವ್ರ ಮುಂದೆ ಕೈ ಮುಗಿದು ನಿಂತ್ಕೊಂಡ್ರೆ ಏನ್ ಪ್ರಯೋಜನ ಬೇಬಿ? ಏನ್ ಮೊನ್ನ ಈ ತರ ಈ ದೇವ್ರಿಗೆ ಮದುವೆ ಅಪ್ಲಿಕೇಶನ್ ಹಾಕು, ಕಣ್ಣು ಮುಚ್ಕೊಂಡು ಸಿಗ್ನೇಚರ್ ಮಾಡ್ತಾನೆ.
ಕಾಳಿಂಗ, ನಾವ್ ಬಡವರಾದ್ರೂ ಮಾನವಂತರು. ನಿನ್ನಂತ ನೀಚನ್ನ ಯಾವುದೇ ಕಾರಣಕ್ಕೂ ಮದ್ವೆ ಮಾಡ್ಕೊಳ್ಳಲ್ಲ ನೋಡು. ಸಾಯೋವರೆಗೂ ನಾನ್ ಕನ್ಯೆ ಆಗುಳ್ದಿದ್ರು ಪರವಾಗಿಲ್ಲ, ಯಾವುದೇ ಕಾರಣಕ್ಕೂ ನಿನ್ನಂತ ಮೋಸ್ಕರ್ನ ಮಾತ್ರ ಮದ್ವೆ ಮಾಡ್ಕೊಳ್ಳಲ್ಲ.
ಕಾವೇರಿ,
ಹೇ,
ಸಿರಿ ಸಂಪತ್ತ ನಿನ್ನ ಮನೆ ಬಾಗಿಲು ಬಂದ್ರೆ ಕಾಲಿಂದ ಒಂದು ಅವಮಾನ ಮಾಡ್ತೀಯ, ಇದ್ರ ಪರಿಣಾಮ ನೆಟ್ಗಿರಲ್ಲ.
ಸಿರಿ ಸಂಪತ್ತ, ಆ ನಿನ್ನ ಸಿರಿ ಸಂಪತ್ತೆಲ್ಲ ನನ್ನ ಎಡಗಾಲಿನ ಚಪ್ಪಲಿಗೆ ಸಮಾನ ಕಣೋ.
ವಿಕಾರಿ ಎಣ್ಣೆ ನನ್ನ ಸಿರಿ ಸಂಪತ್ತು ನಿನ್ನ ಎಡಗಾಲಿಗೆ ಚಪ್ಪಲಿಗೆ ಸಮಾನವೇ. ನಾನು ಮೂರನೇ ಕಣ್ಣು ಬಿಟ್ಟ ಅಂತಂದ್ರೆ ಸುಟ್ಟು ಬೂದಿ ಹಾಕ್ತೀಯ. ನಿನ್ನ ಸೌಂದರ್ಯದ ರೂಪಕ್ಕೆ ಮರಳಾಗಿದ್ದೀನಿ. ಬಾ, ನಿನ್ನ ಕೊರಳಿಗೆ ತಾಳಿ ಕಟ್ಟಿ ಹೆಂಡತಿಯಾಗಿ ಮಾಡ್ಕತ್ತೀನಿ.
ಮದ್ವೆ ಮಾಡ್ಕೋತ್ಯಾ? ಪಾಪ ಎಷ್ಟೋ ಹೆಣ್ಮಕ್ಳು ಶೀಲನ ಹಾಳು ಮಾಡಿ ಅವರನ್ನ ಮಣ್ಣಲ್ಲಿ ಮಣ್ಣಾಗಿಸ್ತವ್ ನೀನು. ಈಗ ನನ್ನನ್ ಮದ್ವೆ ಮಾಡ್ಕೊಂಡು ನನಗ್ ಮೋಸ ಮಾಡ್ಬೇಕು ಅನ್ಕೊಂಡ್ ಬಂದಿದ್ಯೇನೋ ನೀಚ. ತೊಲ್ಗೋ ತೊಲ್ಗೋ ಆಚೆ ಇಲ್ಲಿಂದ.
Cool down Kaveri, cool down, excite ಆಗ್ಬೇಡ. ನೋಡು, ನಾನೊಂಥರ ಕೆಟ್ಟ ನನ್ನ ಮಗ. ನೀನ್ ನನ್ನ ಮದುವೆಗೆ ಒಪ್ಲಿಲ್ಲ ಅಂದ್ರೆ ನನ್ನ ಕೊಡೆಯ ಅಸ್ತ್ರ ಬಲಾತ್ಕಾರ, I mean rape. ಬಾರೇ ಬಾ,
ಬಿಡ ಕೈನ ಬಿಡ.
ಬಿಡಲ್ಲ ಕಣೆ, ನಿನ್ ಇವತ್ ಬಿಡಲ್ಲ.
ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಕೈ ಬಿಟ್ರೆ ಸರಿ,
ಬಿಡಲ್ಲ ಇವತ್ತು.
ಕೈ ಬಿಟ್ರೆ ಸರಿ, ಇಲ್ಲ ಅಂದ್ರೆ ಜನಗಳನ್ನ ನಿನ್ನ ಮಾನ ಮರ್ಯಾದಿನ ಬೀದಿ ಪಾಲ್ ಮಾಡ್ಬಿಡ್ತೀನಿ, ಹುಷಾರ್.
ನನ್ನ ಎದುರಿಸ್ತೀಯ, ನನಗೆ ಪುಂಗಿ ಒತ್ತೀಯ? ನಾನು ಕಾಳಿಂಗ, ಕಕ್ಕದ ವಿಷ. ನಿನ್ ಗೊಡ್ಡು ಪುರಾಣ ಕೇಳೋಷ್ಟು ಟೈಮ್ ಇಲ್ಲ ಬೇಬಿ. ಬಾರೇ ಬಾ.
ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯಸ್ಸು ಅಂತಾರೆ. ಈ ಪಾಪಿನ ಹೇಗಾದ್ರೂ ಮಾಡಿ ಇಲ್ಲಿಂದ ಕಳಿಸ್ಬೇಕು. ಕಾಳಿಂಗ ನೋಡು, ನಾನು ನಿನ್ ಒಡ ಹುಟ್ಟಿದ ತಂಗಿ ಇದ್ದಾಗೆ. ದಯವಿಟ್ಟು ದಯವಿಟ್ಟು ನಿಂದಮ್ಮಯ್ಯ ಅಂತೀನಿ, ನನಗೆ ಮಾತ್ರ ಏನೂ ಮಾಡಬೇಡ ಪ್ಲೀಸ್.
ಏನು ನೀನು ನನ್ನ ತಂಗಿ? ತಂಗಿ ಅಂತ ಡೈಲಾಗ್ ಕೊಡಿದ್ರೆ ನನ್ನ ಮೈನಲ್ಲಿ ಹರಿತಾ ಇರೋ ಕಾಮ ತಣ್ಣಗಾಗಲ್ಲ ಬೇಬಿ. ಬಾ.
ಬೇಡ ಕಾಳಿಂಗ, ಬೇಡ, ಇದೆಲ್ಲ ಸರಿ ಇರಲ್ಲ ನೋಡು. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಸುಮ್ಮನೆ ಹುಷಾರು ಹುಷಾರು ಇವಾಗ. ಬೇಡ ಕಣ.
ಯಾರೇ ಕಾಪಾಡ್ತಾರೆ? ಏ ಕಾಳಿಂಗ ಎಡೆ ಎತ್ತು ನಿಂತ್ಮೇಲೆ ನಿನ್ ಕಾಪಾಡೋದಕ್ಕೆ ಯಾರು ಬರಲ್ಲ. ಬಿಡಲ್ಲ ಕಣೆ, ನಿನ್ನ ಇವತ್ತು ಬಿಡಲ್ಲ.
ನನ್ನ ಮನೆಗೆ ಬಂದು ನನ್ನ ತಂಗಿಯ ಮೇಲೆ ಅತ್ಯಾಚಾರ ಮಾಡೋದಕ್ಕೆ ಕೈ ಹಾಕಿದ್ಯಲ್ಲ, ನಿನ್ಗೆ ಅಕ್ಕ ತಂಗಿಯರು ಯಾರು ಇಲ್ವೇನೋ ಪಾಪಿ? ಬಡವ್ರ ಮನೆ ಹೆಣ್ಮಕ್ಳಿಗೆ ಮಾನ ಮರ್ಯಾದೆ ಇಲ್ಲ ಅಂತ ತಿಳಿದಿದ್ಯಾನೋ?
ಏ ಕರ್ಣ, ಮಾನ ಮರ್ಯಾದೆ ಏನು ಅಂತ ಮೊದ್ಲು ನಿನ್ ತಂಗಿಗೇಳು. ಪ್ರಾಯಕ್ ಬಂದಿರೋ ನಿನ್ ತಂಗಿ ಯೌವನ ತಾಳಲಾರ್ದೆ ನನ್ನನ್ನ ರತಿ ಕೈಡ ಕರ್ಲು. ನಾನು ನಿನ್ನ ವರ್ತನೆ ಸರಿ ಇಲ್ಲ ಅಂತ ಹೇಳುವಷ್ಟರಲ್ಲಿ ನೀನು ಬಂದು ಅಪಾರ್ಥ ಮಾಡ್ಕೊಂಡೆ.
ಅಣ್ಣ, ಇಲ್ಲ ಅಣ್ಣ, ನಿಜವಾಗ್ಲು ಈ ನೀಚ ಹೇಳ್ತಾ ಇರೋ ಮಾತೆಲ್ಲ ಸುಳ್ಳು ಅಣ್ಣ. ನಾನು ಎತ್ತೋರ್ ಪಾದದ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ಆ ರೀತಿಗೆ ಹೇಳೋ ಹೆಣ್ಣಲ್ಲ ಅಣ್ಣ, ಹೆಣ್ಣಲ್ಲ.
ಸಮಾಧಾನ ಮಾಡ್ಕೋ ತಂಗಿ, ಸಮಾಧಾನ ಮಾಡ್ಕೋ. ನೀನ್ ಯಾಕ ಮಾಡ್ತೀಯ? ನಿನ್ನ ಗುಣ ನಡತ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಮ್ಮ, ಚೆನ್ನಾಗಿ ಗೊತ್ತು. ಏ ಕಾಳಿಂಗ, ಏನು ಹರಿಯದ ನನ್ನ ತಂಗಿಯ ಮೇಲೆ ಅಪರಾಧ ಹೊರಿಸಲು ಪ್ರಯತ್ನ ಪಟ್ರೆ ನಿನ್ನ ನಾಗನ ಸವಿಟನು. ಹುಷಾರು.
ಹೋಗ್ಲಿ ಬಿಡು ಕರ್ಣ, ಹೋಗ್ಲಿ ಬಿಡು. ನನ್ನಿಂದ ಏನಾರು ತಪ್ಪಾಗಿದ್ರೆ ತಿದ್ಕೋತೀನಿ. ನೋಡು, ಇಂಥ ಹೈಟೆಕ್ ಕಾಲದಲ್ಲಿ ನಿನ್ನ ತಂಗಿನ ಮದುವೆ ಮಾಡೋದಕ್ಕೆ ನಿನ್ನಿಂದ ಸಾಧ್ಯ ಇಲ್ಲ. ಅದು ಒಂದೇ, ನಿನ್ನಂತ ಬಡ ಗುಮಾಸ್ತನ ಮನೆಗೆ ಸಂಬಂಧ ಬೆಳೆಸೋದಕ್ಕೆ ಯಾರು ಬರಲ್ಲ. ಅದಕ್ಕೆ ನಾನೇ ನಿನ್ನ ತಂಗಿ ಕೊಳ್ಳಿಗೆ ತಾಳಿ ಕಟ್ತೀನಿ.
ಇನ್ನೊಂದು ಮಾತನಾಡಿದರು ಇಲ್ಲೇ ಊತಾಕ್ಬಿಡ್ತೀನಿ. ಹೇ, ನನಗೂ ಮಾನ ಮರ್ಯಾದೆ ಇದೆ ಕಣೋ. ಹೊರ ದಕ್ಷಿಣಗೆ ಎದರಿ ನನ್ನ ತಂಗಿಯನ್ನ ಮನೇಲಿ ಇಟ್ಟುಕೊಳ್ಳೋ ಮುಟ್ಟಾಳ ನಾನಲ್ಲ. ನನ್ನ ಜೀವನವನ್ನು ಒತ್ತೆ ಇಟ್ಟಾದರೂ ಬೀದಿಯ ಭಿಕ್ಷುಕರಿಗೆ ದಾರಿ ಎಳೆದುಕೊಡ್ತೀನಿ ಹೊರತು ನಿನ್ನಂತ ಕಳ್ಳ ಕಡಿಮೆಗಲ್ಲ. ನೋಡು, ಇನ್ನೊಂದು ಸಲ ನನ್ನ ತಂಗಿಯ ಮೇಲೆ ನಿನ್ನ ಕಾಮದ ಕಣ್ಣು ಬಿಟ್ರೆ ನಿನ್ನ ಕಣ್ಕಿತ್ತಾಗ್ಬಿಡ್ತೀನಿ. Out! I say get out!
Get out! ಅದು ಈ ಕಾಳಿಂಗನಿಗೆ. ಏ ಕರ್ಣ, ಮಲಗಿದ್ದ ಸಿಂಹವನ್ನ ಕೆಣಕಿ ಕೆರಳಿಸಿದ್ದೀಯ. ನಿನ್ನಂತ ದರಿದ್ರರ ಸಂಬಂಧ ಬೆಳೆಸೋದು ಬಂದವ್ರಿಗೆ ನನಗೆ ಕಪಾಲ್ ಕೊಟ್ಟು ಅವಮಾನ ಮಾಡ್ತೀಯಲ್ಲ, ಇದ್ರ ಪರಿಣಾಮ ನೆಟ್ಗಿರಲ್ಲ. ನೋಡ್ತಾ ಇರು, ಇಡೀ ಜೀವಮಾನವೆಲ್ಲ ನೀವಿಬ್ರು ಕಣ್ಣೀರ್ಲ ಕೈ ತೊಳೆಯುತ್ತ ಮಾಡಿಲ್ಲ ಅಂದ್ರೆ ನಾ ನಮ್ಮಪ್ಪನ ಮಗನೇ ಅಲ್ಲ. It is my challenge.
ಅಣ್ಣ, ಆ ನೀಚ ಮಾತಾಡೋ ಮಾತುಗಳನ್ನ ಕೇಳ್ತಾ ಇದ್ರೆ ನನ್ನಂತ ನತದೃಷ್ಟ ಹೆಣ್ಣು ನಿನಗೆ ತಂಗಿ ಹುಟ್ಟಿ ನಿನಗೆ ನೋವು ಕೊಡೋ ಬದಲು ಹುಟ್ಟದಾಗ್ಲೇ ಕತ್ತಿಚ್ಕಿ ಸಾಯಿಸ್ಬಿಟ್ಟಿದ್ರೆ ನಿನಗಿವತ್ತಿಂಥ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ, ಬರ್ತಾ ಇರ್ಲಿಲ್ಲ.
ಅಯ್ಯೋ ಹುಚ್ಚಿ, ನಿನ್ನಂತ ತಂಗಿಯನ್ನ ಪಡೆಯಬೇಕಾದರೆ ನಾನು ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿರ್ಬೇಕಮ್ಮ. ನೋಡಮ್ಮ, ಹಿಂದಿನ ವರದಕ್ಷಿಣೆ ಪೈಪೋಟಿಯಲ್ಲಿ ವರ ಕೇಳಿದಷ್ಟು ವರದಕ್ಷಿಣೆ ಕೊಟ್ಟು ನಿನ್ನನ್ನ ಮದುವೆ ಮಾಡಲಾಗದೆ ಹಿಂದೇಟಾಕಿದೆ. ಆದ್ರೆ ಈಗ ಸುಮ್ಮನಿರಲಮ್ಮ, ಈ ಮನೆ ಮಾರಿಯಾದರೂ ವರದಕ್ಷಿಣೆ ಕೊಟ್ಟು ನಿನ್ ಮದುವೆ ಮಾಡೇ ಮಾಡ್ತೀನಮ್ಮ, ಮಾಡೇ ಮಾಡ್ತೀನಿ.
ಅಣ್ಣ, ಈ ಮನೆ ಮಾರಿ ಅವ್ರ ತಕ್ಷಣ ಕೊಟ್ಟು ನನ್ನ ಮದುವೆ ಮಾಡಿದ್ಮೇಲೆ ನಾನು ಮಾತ್ರ ಗಂಡನ ಮನೇಲಿ ಸುಖವಾಗಿಟ್ಕೊಂಡು ನನ್ನ ಅಣ್ಣನ ಬಾಳ್ನ ನಿರ್ಕತಿಕನಾಗಿ ಮಾಡಿ ಬೀದಿ ಪಾಲ್ ಮಾಡ್ಲ ಅಣ್ಣ? ಇಲ್ಲ ಅಣ್ಣ, ಇಲ್ಲ. ನೋಡು, ನನ್ನ ಮೇಲೆ ಆಣೆ, ನೀನೇನಾದ್ರೂ ಈ ಮನೆ ಮಾರಿ ವರದಕ್ಷಿಣೆ ಕೊಟ್ಟು ನಂಗೆ ಮದುವೆ ಮಾಡೋದೇ ಆದ್ರೆ ನನ್ನ ಆಸೆ ಮನೆನೇ ಏರೋದಿಲ್ಲ.
ಅಯ್ಯೋ ಹುಚ್ಚಿ, ನಿನ್ನಂತ ತಂಗಿಯನ್ನ ಪಡೆಯಬೇಕಾದರೆ ನಾನು ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿರ್ಬೇಕಮ್ಮ. ನೋಡಮ್ಮ, ಹೆಚ್ಚಿನ ವರದಕ್ಷಿಣೆಗಾಗಿ ಹಿಂದಿನ ಯುವಕರು ಬಾಯಿ ತೆರೆದು ನಿಂತಿರುವಾಗ ವರದಕ್ಷಿಣೆ ಇಲ್ಲದೆ ನಿನ್ನನ್ನ ಮದುವೆಗೆ ಯಾವ ಗಂಡು ತಾನೇ ಮುಂದೆ ಬರ್ತಾನಮ್ಮ.
ಅಣ್ಣ, ವರ್ಷ ದೇವ್ರೆ ಉಲ್ಮೇಸಲ್ಲ ಅಂತಾರೆ. ಹಾಗೆ ಈ ಪ್ರಪಂಚದಲ್ಲಿ ಹುಟ್ಟಿರೋ ಪ್ರತಿ ಒಂದು ಹೆಣ್ಣಿಗೂ ಒಂದ್ ಗಂಡು ಅಂತ ದೇವ್ರ ಸೃಷ್ಟಿ ಮಾಡೇ ಮಾಡಿರ್ತಾನೆ ಅಣ್ಣ. ಯಾರೋ ಒಬ್ಬ ಪುಣ್ಯಾತ್ಮ ವರದಕ್ಷಿಣೆ ತಗೊಳ್ದೆ ನನ್ನನ್ನು ಮದುವೆ ಮಾಡ್ಕೊಳ್ತಾನೆ ನನ್ನ ನಂಬಿಕೆ ಇದೆ. ನಂಬಣ್ಣ.
ಆ ನಂಬಿಕೆ ನಿಜವಾಗಲಿ ತಂಗಿ, ನಿಜವಾಗಲಿ.